ಇವತ್ತು ನಾವೊಂದು ಅಯೋಧ್ಯೆಗೆ ಹೋಗೋ ಟೂರ್ ಪ್ಲಾನ್ನ ಕೊಡ್ತೇವೆ. ನೀವು ಇದೇ ರೀತಿಯಲ್ಲಿ ನಿಮ್ಮ ಟೂರ್ನ ಪ್ಲಾನ್ ಮಾಡ್ಕೊಳ್ಬಹುದಾಗಿದೆ. ಹೋಗೋ ಟ್ರೈನು ಕೊಡ್ತೇವೆ, ಬರೋ ಟ್ರೈನು ಕೊಡ್ತೇವೆ, ಎಷ್ಟು ದಿನ ನಿಮಗೆ ಪ್ಲೇಸ್ನ ನೋಡ್ಲಿಕ್ಕೆ ಸಮಯ ಸಿಗ್ತದೆ ಎಲ್ಲದರ ಬಗ್ಗೆ ಮಾಹಿತಿ ಕೊಡ್ತೇವೆ. ಇದು ನಾವು ಹೋಗಿ ಬರಲಿಕ್ಕೆ ಮಾಡ್ಕೊಂಡಿರೋ ಟೂರ್ ಪ್ಲಾನ್. ನೀವು ಕೂಡ ಇದೇ ರೀತಿಯಲ್ಲಿ ಪ್ಲಾನ್ ಮಾಡ್ಬೋದು. ಮೊದಲಿಗೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾ ಇರ್ತೇವೆ. ಈಗ ನಾವು ಮೊದಲಿಗೆ ಅಯೋಧ್ಯೆಯಲ್ಲಿ ಇದೆ ಅಂತ ನೋಡೋದಾದ್ರೆ ಅಯೋಧ್ಯೆ ಇರೋದು ಉತ್ತರ ಪ್ರದೇಶ ರಾಜ್ಯದಲ್ಲಿ. ನಿಮಗೆ ಫ್ಲೈಟ್ ಮೂಲಕ ಹೋಗೋದಾದ್ರೆ ಫ್ಲೈಟ್ ಕೂಡ ಸಿಗ್ತದೆ. ಬೆಂಗಳೂರಿನಂತೂ ಫ್ಲೈಟ್ ಇದೆ, ನಿಮಗೆ ಡೈರೆಕ್ಟ್ ಫ್ಲೈಟ್ ಸಿಗ್ತಾ ಇದೆ ಈಗಲೇ. ಇನ್ನು ನೀವು ಟ್ರೈನ್ ಮೂಲಕ ಹೋಗೋದಾದ್ರೆ ನಾವಿಲ್ಲಿ ರೈಲ್ವೆ ಸ್ಟೇಷನ್ಗಳನ್ನ ಕೊಟ್ಟಿದ್ದೇವೆ. ಡೈರೆಕ್ಟ್ ಟ್ರೈನ್ ಸದ್ಯಕ್ಕೆ ಈಗ ಬೆಂಗಳೂರಿಂದ ಮಾತ್ರ ಇದೆ. ಇದಲ್ಲದೆ ಇನ್ನು ಸ್ಪೆಷಲ್ ಟ್ರೈನ್ಗಳನ್ನ ಕೂಡ ಬಿಡ್ತಾ ಇದ್ದಾರೆ. ನಾವಿಲ್ಲಿ ರೈಲ್ವೆ ಸ್ಟೇಷನ್ಗಳನ್ನ ಹಲವಾರು ಕೊಟ್ಟಿದ್ದೇವೆ. ನೀವು ಯಾವುದೇ ರೈಲ್ವೆ ಸ್ಟೇಷನ್ಗೆ ನಿಮಗೆ ಟ್ರೈನ್ ಸಿಗ್ತದೆ ಅಲ್ಲಿಗೆ ಹೋಗಿ ನೀವು ಅಲ್ಲಿಂದ ಅಯೋಧ್ಯೆ ಧಾಮ್ ಜಂಕ್ಷನ್ ಹೋಗಿ ತಲುಪಬಹುದಾಗಿದೆ. ಈಗ ನಾವು ಟೂರ್ ಪ್ಲಾನ್ನ ಸೀದಾ ನೋಡೋಣ. ನಾವು ನಮ್ಮ ಟೂರ್ ಪ್ಲಾನ್ನ ನೋಡೋಣ. ನಾವಿಲ್ಲಿ ಹೊರಡ್ತಾ ಇರೋದು ಗುರುವಾರ ಬೆಂಗಳೂರಿನ ಯಶವಂತಪುರ ಜಂಕ್ಷನ್ನಿಂದ ನಾವು ಹೊರಡ್ತಾ ಇದ್ದೇವೆ. ರಾತ್ರಿ ಹನ್ನೊಂದು ನಲವತ್ತಕ್ಕೆ ಒಂದು ಟ್ರೈನ್ ಇದೆ ಬೆಂಗಳೂರು ಯಶವಂತಪುರ ಜಂಕ್ಷನ್ನಿಂದ. ನಲವತ್ತು ಗಂಟೆ ನಲವತ್ನಾಲ್ಕು ನಿಮಿಷ ಜರ್ನಿಯ ಮೂಲಕ ನಾವು ಹೋಗಿ ಅಯೋಧ್ಯೆನ ತಲುಪುವಾಗ, ಅಯೋಧ್ಯೆ ಧಾಮ್ ಜಂಕ್ಷನ್ನ ತಲುಪುವಾಗ ಶನಿವಾರ ಸಂಜೆ ನಾಲ್ಕು ಇಪ್ಪತ್ನಾಲ್ಕು ಆಗಿರ್ತದೆ. ಟಿಕೆಟ್ ಪ್ರೈಸ್ ನೋಡ್ಬೋದು. ನೀವು ಸ್ಲೀಪರ್ ಕೋಚಲ್ಲಿ ಹೋಗ್ತೀರಾದ್ರೆ ಕಡಿಮೆ ಖರ್ಚಲ್ಲಿ ಆಗ್ಬೇಕಂತಿದ್ರೆ ಸ್ಲೀಪರ್ ಕೋಚಲ್ಲಿ ಹೋಗಿ, ಇಲ್ಲಾಂದ್ರೆ ನೀವು ಎ ಸಿ ಕೋಚ್ಗಳನ್ನ ಆಯ್ಕೆ ಮಾಡ್ಕೊಳ್ಳಿ. ಗುರುವಾರ ಹೊರಟೆ ನಾವು ಈಗ ಶನಿವಾರ ಹೋಗಿ ಅಯೋಧ್ಯೆ ಧಾಮ್ ಜಂಕ್ಷನ್ನ ತಾವು ತಲುಪ್ತೇವೆ. ಅಯೋಧ್ಯೆನ ನಾವು ಈ ರೀತಿಯಲ್ಲಿ ಹೋಗಿ ತಲುಪ್ತೇವೆ. ಇನ್ನೀಗ ನಾವು ರೂಮ್ನ ಪಡಿಬೇಕು. ರೂಮ್ನ ಪಡೆಯೋದಾದ್ರೆ ನೀವು ಆನ್ಲೈನಲ್ಲೇ ಮೊದಲೇ ಬುಕ್ಕಿಂಗ್ ಮಾಡ್ಕೊಂಡು ಹೋಗ್ತೀರಾದ್ರೆ ಬುಕಿಂಗ್ ಡಾಟ್ ಕಾಮ್ ಅಂತ ವೆಬ್ಸೈಟ್ಗಳಿವೆ, ಅದರಲ್ಲೆಲ್ಲ ನೀವು ಬುಕ್ಕಿಂಗ್ ನೋಡ್ಕೊಂಡು ಬುಕ್ಕಿಂಗ್ ಮಾಡ್ಕೊಂಡು ಹೋಗ್ಬೋದು. ಇದೇ ರೀತಿ ವೆಬ್ಸೈಟ್ಗಳು ಬೇರೆ ಬೇರೆ ಇವೆ, ಅದರಲ್ಲೆಲ್ಲ ನೀವು ಬುಕ್ಕಿಂಗ್ ಮಾಡ್ಕೊಂಡು ಹೋಗೋದಾದ್ರೆ ಬುಕ್ಕಿಂಗ್ ಮಾಡ್ಕೊಂಡು ಹೋಗಿ. ಅಲ್ಲಿ ಹೋದಾಗಲೂ ಕೂಡ ಸಿಗ್ಬೋದು. ಈಗ ತುಂಬ ಜನ ಭೇಟಿ ನೀಡ್ತಿರೋದ್ರಿಂದ ರೂಮ್ ಸಿಗೋದು ಕಷ್ಟ ಇರ್ತದೆ. ಆನ್ಲೈನಲ್ಲೇ ಬುಕ್ಕಿಂಗ್ ಸಿಗ್ತಾ ಇದ್ರೆ ನೀವು ಆನ್ಲೈನಲ್ಲೇ ಬುಕ್ಕಿಂಗ್ ಮಾಡ್ಕೊಳ್ಳಿ. ನಾವು ಚೆಕ್ ಮಾಡಿದಾಗ ಆನ್ಲೈನಲ್ಲಿ thousand, thousand two hundred, thousand five hundred, two thousand ನೀವೇ ಚೆಕ್ ಮಾಡ್ಕೊಳ್ಬಹುದಾಗಿದೆ. ನೀವು ಆನ್ಲೈನಲ್ಲಿ ಚೆಕ್ ಮಾಡ್ಕೊಳ್ಬಹುದು. ಇನ್ನು ನಾವು ಕೂಡ ಅಲ್ಲಿ ಸದ್ಯದಲ್ಲೇ ಹೋಗ್ತಾ ಇದ್ದೇವೆ, ಹಾಗೆ ಅದ್ರ ಬಗ್ಗೆ ಕೂಡ ವಿಡಿಯೋ ಮಾಡ್ತೇವೆ ನಾವು ಅಲ್ಲಿ ಹೋದಾಗ. ನಾವಿಲ್ಲಿ ಕೊಟ್ಟಿರೋ ಪ್ಲಾನ್ ಪ್ರಕಾರ ಹೋಗಿ ಬರುವುದಾದ್ರೆ ನೀವು ಒಟ್ಟು ಮೂರು ದಿನ ರೂಮ್ನ ಪಡಿಬೇಕಾಗ್ತದೆ. ಒಂದು ನೀವು ಶನಿವಾರ ಬಂದಿರ್ತೇನೆ ನೋಡಿ, ಆ ದಿವಸ ರೂಮ್ ಪಡಿಬೇಕಾಗ್ತದೆ. ಇನ್ನೊಂದು ಆದಿತ್ಯವಾರ ರೂಮ್ನ ಪಡಿಬೇಕಾಗ್ತದೆ. ಇನ್ನೊಂದು ಸೋಮವಾರ ಕೂಡ ನೀವು ರೂಮ್ನ ಪಡಿಬೇಕಾಗ್ತದೆ. ಮಂಗಳವಾರ ಬೆಳಿಗ್ಗೆ ನಿಮಗೆ ರಿಟರ್ನ್ ಟ್ರೈನ್ ಇರೋದ್ರಿಂದ ಮೂರು ದಿನದ ರೂಮ್ನ ಪಡಿಬೇಕಾಗ್ತದೆ. ನೀವು ಬೇರೆ ಯಾವುದೋ ಸ್ಟೇಷನ್ಗೆ ಹೋಗಿ ಹೋಗ್ತೀರಾ ಅಂದ್ರೆ ನೀವು ಮೂರು ದಿವಸ ರೂಮನ್ನ ಪಡಿಬೇಕಂತಿಲ್ಲ. ನೀವು ಇಲ್ಲಿಂದ ವಾರಣಾಸಿಗೆ ಹೋಗಿ ಹೋಗ್ತೀರಾ ಅಂದ್ರೆ ಹೋಗ್ಬೋದು, ಇಲ್ಲಾಂದ್ರೆ ಪ್ರಯಾಗರಾಜಿಗೆ ಹೋಗ್ತೀರಾ ಅಂದ್ರೆ ಹೋಗಿ ಹೋಗ್ಬೋದು, ಇಲ್ಲ ಖಾನ್ಪುರ್ ಅಥವಾ ಲಕ್ನೋ ಹೋಗಿ ನಿಮ್ಗೆ ಅಲ್ಲಿಂದ ಟ್ರೈನ್ ಸಿಗ್ತದ್ರೆ ನೀವು ಅಲ್ಲಿ ಹೋಗಿ ಕೂಡ ಹೋಗ್ಬೋದು. ನಾವಿಲ್ಲಿ ಬಂದಿರೋ ಟ್ರೈನಲ್ಲೇ ರಿಟರ್ನ್ ಟ್ರೈನ್ ಮೂಲಕ ಡೈರೆಕ್ಟ್ ಟ್ರೈನ್ ಮೂಲಕ ಹೋಗ್ಬೇಕಂತ ಪ್ಲಾನ್ ಮಾಡಿರೋದ್ರಿಂದ ನಾವಿಲ್ಲಿ ಒಟ್ಟು ಮೂರು ದಿವಸ ರೂಮ್ನ ಪಡಿಬೇಕಾಗ್ತದೆ. ಇನ್ನು ಯಾವುದೆಲ್ಲ ಪ್ಲೇಸ್ಗಳನ್ನ ನೋಡ್ಬೋದು ಅನ್ನೋದ್ರ ಬಗ್ಗೆ ಇಲ್ಲಿ ಕೊಟ್ಟಿದ್ದೇವೆ. ಇದ್ರ ಬಗ್ಗೆ ನಾವು ಡೀಟೇಲ್ ಆಗಿ ಒಂದು ಮುಂದಿನ ದಿನಗಳಲ್ಲಿ ವಿಡಿಯೋ ಮಾಡ್ತೇವೆ. ನಾವಿಲ್ಲಿ ಶನಿವಾರ ಸಂಜೆ ಬಂದಿರ್ತೇವೆ ನೋಡಿ. ಶನಿವಾರ ಸಂಜೆಯಿಂದ ನಿಮಗೆ ಪ್ಲೇಸ್ಗಳನ್ನ ನೋಡಲಿಕ್ಕೆ ಶನಿವಾರ ಸಂಜೆಯಿಂದ ನಿಮಗೆ ಮಂಗಳವಾರ ಬೆಳಿಗ್ಗೆವರೆಗೆ ನಿಮಗೆ ಸಮಯ ಇರ್ತದೆ. ಮಂಗಳವಾರ ಬೆಳಿಗ್ಗೆ ನಿಮಗೆ ಟ್ರೈನ್ ಇರೋದು ಹನ್ನೊಂದು ಗಂಟೆಗೆ, ಅಲ್ಲಿವರೆಗೆ ನಿಮಗೆ ಸಮಯ ಇರ್ತದೆ.
ಈಗ ನಾವು ರಿಟರ್ನ್ ಟ್ರೈನ್ ಬಗ್ಗೆ ಕೂಡ ಇಲ್ಲಿ ಕೊಟ್ಟಿದ್ದೇವೆ, ನೋಡ್ಬೋದು. ಮಂಗಳವಾರ ಬೆಳಿಗ್ಗೆ ಹನ್ನೊಂದು ಗಂಟೆ ನಲವತ್ತೈದು ನಿಮಿಷಕ್ಕೆ ನಿಮಗೆ ರಿಟರ್ನ್ ಟ್ರೈನ್ ಇರ್ತದೆ. ನಲವತ್ತು ನಲವತ್ನಾಲ್ಕು ನಿಮಿಷಗಳ ಜರ್ನಿಯ ಮೂಲಕ ನೀವು ಹೋಗಿ ಬೆಂಗಳೂರಿನ ಹೋಗಿ ರೀಚ್ ಆಗುವಾಗ ನೀವು ನೀವು ಬೆಂಗಳೂರಿನ ಹೋಗಿ ರೀಚ್ ಆಗುವುದು ಗುರುವಾರ ಆಗಿರ್ತದೆ. ಗುರುವಾರ ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಹೋಗಿ ನೀವು ರೀಚ್ ಆಗ್ತೀರಾ. ಮಂಗಳವಾರ ಹೊರಟ ನೀವು ಗುರುವಾರ ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಹೋಗಿ ರೀಚ್ ಆಗ್ತೀರಾ. ಟಿಕೆಟ್ ಪ್ರೈಸ್ನ ಇಲ್ಲಿ ನೋಡ್ಬೋದು ನೀವು. ಸ್ಲೀಪರ್ ಕೋಚ್ ಆದರೆ sleeper coach, A C coach ಆದರೆ ಎ ಸಿ ಕೋಚ್ನ ಆಯ್ಕೆ ಮಾಡ್ಕೊಳ್ಬೋದು. ಈ ರೀತಿಯಲ್ಲಿ ನೀವು ಹೋಗಿ ಬರ್ಬಹುದಾಗಿದೆ. ನಾವಿಲ್ಲಿ ಹೋಗೋ ಟ್ರೈನ್ನ ಕೂಡ ಕೊಟ್ಟಿದ್ದೇವೆ, ಬರೋ ಟ್ರೈನ್ನ ಕೂಡ ಕೊಟ್ಟಿದ್ದೇವೆ, ನೋಡ್ಬೋದಾಗಿದೆ. ಈ ರೀತಿಯಲ್ಲಿ ನಿಮ್ಮ ಟೂರ್ನ ಪ್ಲಾನ್ ಮಾಡ್ಕೊಳ್ಬಹುದಾಗಿದೆ. ಇನ್ನು ಅಯೋಧ್ಯೆಗೆ ಯಾವುದೆಲ್ಲ ರೀತಿಯಲ್ಲಿ ಹೋಗ್ಬೋದು ಬೆಂಗಳೂರಿಂದ ಅನ್ನೋದ್ರ ಬಗ್ಗೆ ಕೂಡ ವಿಡಿಯೋಗಳನ್ನ ಮಾಡಿದ್ದೇವೆ. ನಮ್ಮ ಅಯೋಧ್ಯೆ ಪ್ಲೇಲಿಸ್ಟಿಗೆ ಹೋದರೆ ನಿಮಗೆ ಅಲ್ಲಿ ವಿಡಿಯೋಗಳು ಕೂಡ ಸಿಗ್ತದೆ. ಬೆಂಗಳೂರು, ಮಂಗಳೂರು, ಬೆಳಗಾವಿ ಎಲ್ಲ ಕಡೆಗಳಿಂದ ನಾವು ಹೇಗೆ ತಲುಪಬಹುದು ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡಿದ್ದೇವೆ.